Dr Sudhakar. ಇವತ್ತು ಎಪ್ರಿಲ್ 7 ಏನು ಸ್ಪೆಷಲಪ್ಪ ಅಂದರೆ World health day ಅಂತ, ಅಂದರೆ ವಿಶ್ವ ಆರೋಗ್ಯ ದಿನ ಅಂತ. ಈ ದಿನ ನಾವು ಆರೋಗ್ಯದ ಬಗ್ಗೆ ತಿಳಿಯೋಣ. ಅಂದರೆ ಆರೋಗ್ಯ ಅಂದರೆ ಏನು? ಕಾಮನಾಗಿ ಆರೋಗ್ಯ ಅಂದರೆ ಕಾಯಿಲೆ ಇರಲಾರ್ದಂಥ ಸ್ಥಿತಿನ ನಾವು ಆರೋಗ್ಯ ಅಂತ ಹೇಳ್ಬೋದು. ಬಟ್ WHO ಒಂದು ಅದಕ್ಕೊಂದು ಡೆಫಿನಿಷನ್ ಏನಪ್ಪ ಅಂತಂದರೆ, ಆರೋಗ್ಯ ಅಂತಂತಂದರೆ ಒಂದು ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಸಾಮಾಜಿಕವಾಗಿ ಸಂಪೂರ್ಣ ಯೋಗಕ್ಷೇಮವಾಗಿ ಇರೋದನ್ನು ಆರೋಗ್ಯ ಅಂತ ಕನ್ಸಿಡರ್ ಮಾಡುತ್ತೆ. ಆಮೇಲೆ ಇದರಲ್ಲಿ ಮೇನಾಗಿ ನಾವು ಆರೋಗ್ಯದಲ್ಲಿ ನಾಲ್ಕು ಘಟಕಗಳಾಗಿ ಮಾಡ್ಬೋದು. ಯಾವುದಪ್ಪ ಅಂತಂದರೆ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಸಾಮಾಜಿಕ ಆರೋಗ್ಯ ಮತ್ತು ಭಾವನಾತ್ಮಕ ಆರೋಗ್ಯ ಅಂತ ಕನ್ಸಿಡರ್ ಮಾಡ್ಬೋದು. ಅದರಲ್ಲಿ ನಾವು ಮೊದಲನೇದಾಗಿ ನೋಡೋಕ್ಕೆ ಶುರುವಾದರೆ ಈ ದೈಹಿಕ ಆರೋಗ್ಯದ ಬಗ್ಗೆ ನೋಡೋಣ. ಈ ದೈಹಿಕ ಆರೋಗ್ಯಪ್ಪ ಅಂತಂದರೆ ನಾವು ಏನು ದಿನನಿತ್ಯದ ಚಟುವಟಿಕೆಗಳು ಏನಿದೆ, ಮನುಷ್ಯನ ದಿನನಿತ್ಯ ಚಟುವಟಿಕೆಗಳನ್ನು ನಾವು ಯಾವುದೇ ಆಯಾಸ ಇಲ್ಲದೇ ಮಾಡಿಕೊಂಡು ಹೋಗುವಂಥ ಒಂದು ಸಮಸ್ಥಿತಿ, ಒಂದು ಯೋಗ ಕ್ಷೇಮ ನಮ್ಮಲ್ಲಿ ಚೆನ್ನಾಗಿತ್ತಪ್ಪ ಅಂದರೆ, ಮತ್ತು ಬೇರೆ ಇತರ ಕಾರ್ಯಗಳಿಗೆ ನಮ್ಮ ಯೋಗಕ್ಷೇಮ ಚೆನ್ನಾಗಿದ್ದು ಮತ್ತು ನಮಗೆ ಯಾವುದೇ ಸುಸ್ತಿರ್ಲಾರ್ದಂಗೆ ನಮ್ಮ ಡೇ ಟು ಡೇ ಆ್ಯಕ್ಟಿವಿಟೀಸನ್ನ ಮಾಡ್ಕೊಂಡು ಹೋಗೋಕ್ಕೆ ನಾವು ಚೆನ್ನಾಗಿದ್ದರೆ ಅದಕ್ಕೆ ಏನಂತೀವಪ್ಪ ಅಂತಂದರೆ ಒಂದು ದೈಹಿಕ ಆರೋಗ್ಯ ಅಂತ ಹೇಳ್ಬೋದು. ಈ ದೈಹಿಕ ಆರೋಗ್ಯ ಎದ್ರ ಮೇಲೆ ಡಿಪೆಂಡ್ ಆಗಿರುತ್ತಪ್ಪ ಅಂದರೆ ಕಾಮನ್ ಆಗಿ ಇದೊಂದು ನಾಲ್ಕು ಪಾಯಿಂಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾವ ಥರಪ್ಪ ಅಂದ್ರೆ ನಮ್ಮ ದೈಹಿಕ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಮೊದಲನೇದು ಪೋಷಣೆ, ಅಂದರೆ ನ್ಯೂಟ್ರಿಷನ್. ಮೇನಾಗಿ ನ್ಯೂಟ್ರಿಷನ್ ಅಪ್ಪ ಅಂತಂದ್ರೆ ನಮಗೆ ಖನಿಜಗಳು ಮತ್ತು ಜೀವಸತ್ವಗಳು, ಅಂದರೆ ವಿಟಾಮಿನ್ಸು ಮತ್ತು ಮಿನರಲ್ಸ್ಗಳು ಮತ್ತು ಒಂದು ಬ್ಯಾಲೆನ್ಸ್ ಡಯಟು ನಾವು ಒಂದು ಪೋಷಣೆಯಲ್ಲಿ ಅಂದರೆ ನ್ಯೂಟ್ರಿಷನ್ನಲ್ಲಿ ನಾವು ದಿನನಿತ್ಯ ತಗೊಂಡ್ರೆ ನಮ್ಮ ದೈಹಿಕ ಆರೋಗ್ಯ ಚೆನ್ನಾಗಿರುತ್ತೆ. ಅದಾದ ನಂತರ ನಾವು ಎಕ್ಸಸೈಸ್ ಮಾಡೋದ್ರಿಂದ ನಮ್ಮ ಒಂದು ದೈಹಿಕ ಆರೋಗ್ಯ ಚೆನ್ನಾಗಿರುತ್ತೆ, ಶಾರೀರಿಕ ಆರೋಗ್ಯ ಚೆನ್ನಾಗಿರುತ್ತೆ. ಹಾಗಾಗಿ ಎಕ್ಸಸೈಸ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಆಮೇಲೆ ನಿದ್ರೆ. ಈ ನಿದ್ರೆ ಚೆನ್ನಾಗಿ ಮಾಡಬೇಕು ಅಂದರೆ ಬಾಡಿ ರೆಸ್ಟು ಆದಂಗೆ ಆಗುತ್ತೆ ಮತ್ತು ರೀಸ್ಟೋರ್ ಆದಂಗೆ ಆಗುತ್ತೆ. ಬಾಡಿ ರೆಸ್ಟು ಮತ್ತು ರೀಸ್ಟೋರ್ ಆಗಲಿಕ್ಕೆ ನಿದ್ದೆ ಅನ್ನೋದು ತುಂಬ ಇಂಪಾರ್ಟೆಂಟು. ನಾವೊಂದು ಸರಿಯಾಗಿ ವಿಶ್ರಾಂತಿ ತೊಗೊಂಡ್ರೆ ಮತ್ತೆ ನಾವು ಚೆನ್ನಾಗಿ ಒಂದು ರೀಸೆಟ್ಟಾಗಿ ಮತ್ತೆ ಒಂದು ಕೆಲಸ ಮಾಡಲಿಕ್ಕೆ ರೆಡಿ ಆಗ್ತೀವಿ. ಹಾಗಾಗಿ ವಿಶ್ರಾಂತಿ ಅನ್ನೋದು ತುಂಬ ಇಂಪಾರ್ಟೆಂಟು. ಅದು ನಿದ್ದೆ ಮುಖಾಂತರ ತೊಗೊಳ್ಳೋದು. ಆಮೇಲೆ ಅದು ಬಿಟ್ಟರೆ ಅಂದರೆ ಲಾಸ್ಟ್ ಪಾಯಿಂಟಪ್ಪ ಅಂತಂದರೆ ಸರಿಯಾಗಿ ನೀರು ಕುಡಿಯೋದು. ಅಂದರೆ ನಾವು ಹೈಡ್ರೇಟ್ ಆಗಿರಬೇಕು, ಡಿಹೈಡ್ರೇಷನ್ ಥರ ಇರಬಾರ್ದು. ಹಾಗಾಗಿ ನೀರು ಕುಡಿಯೋದ್ರಿಂದ ಕೂಡ ನಮ್ಮ ದೇಹ ದೈಹಿಕವಾಗಿ ಸದೃಢವಾಗಿರುತ್ತೆ ಅಂತ ಹೇಳ್ಬೋದು.
ಡಿಹೈಡ್ರೇಷನ್ ಇರಲಾರ್ದಂಗೆ ಹೈಡ್ರೇಟ್ ಆಗಿ ನೀರನ್ನ ಕುಡಿತಾ ಇರಬೇಕು. ಈ ನಾಲ್ಕು ಪಾಯಿಂಟಿಂದ ಒಂದು ಕನ್ಸಿಡರ್ ಮಾಡ್ಬೋದು ದೈಹಿಕ ಆರೋಗ್ಯ ಯಾವ ಥರ ಇದೆ ಅಂತ ಒಬ್ಬ ಮನುಷ್ಯನಲ್ಲಿ. ಇದು ಮಾನಸಿಕ ಆರೋಗ್ಯ ಅನ್ಬೋದು. ಇದು ಹೇಗಿರುತ್ತಂದರೆ ಭಾವನಾತ್ಮಕ ಮತ್ತು ಮಾನಸಿಕ ಸಮಚಿತ್ತ ಯೋಗಕ್ಷೇಮ ಇದು ಒಳಗೊಂಡಿರುತ್ತೆ. ಯಾವ ಥರಪ್ಪ ಅಂದರೆ ನಾವು ಯಾವ ಥರ ಆಲೋಚನೆ ಮಾಡ್ತೀವಿ, ಯಾವ ಥರ ಒಂದನ್ನು ನಾವು ಅನುಭವಿಸ್ತೀವಿ, ಯಾವ ಥರ ಒಂದನ್ನು ನಾವು ಹೇಳ್ತೀವಿ ಅನ್ನೋದ್ರ ಮೇಲಿರುತ್ತೆ. ಹಾಗಾಗಿ ನಮ್ಮ ಒಂದು ನಾವು ಹೇಗೆ ಅನುಭವಿಸುತ್ತೇವೆ ಮತ್ತು ನಾವು ಹೇಗೆ ವರ್ತನೆ ಮಾಡ್ತೇವೆ ಅನ್ನೋದ್ರ ಮೇಲೆ ಇದು ಇರುತ್ತೆ. ಆಮೇಲೆ ಒತ್ತಡವನ್ನು ಹೇಗೆ ನಿಭಾಯಿಸ್ತೀವಿ ಅನ್ನೋದ್ರ ಮೇಲೆ ಇರುತ್ತೆ. ಹಾಗಾಗಿ ಇದರಲ್ಲಿ ಮಾನಸಿಕ ಆರೋಗ್ಯದಲ್ಲಿ ಒತ್ತಡ ಅನ್ನೋದು ತುಂಬ ಇರುತ್ತೆ. ಹಾಗಾಗಿ ಇದನ್ನು ನಾವು ನಿಭಾಯಿಸೋದಪ್ಪ ಅಂತಂದರೆ ಮೇನಾಗಿ ಒಂದು ಮೆಡಿಟೇಷನ್ ಮಾಡೋದಾಗಲಿ, ಆಮೇಲೆ ಬ್ರೀತಿಂಗ್ ಎಕ್ಸಸೈಸ್ ಮಾಡೋದಾಗಲಿ, ಒಂದು ಕಾಮ್ ಆಗಿ ಇರೋದಾಗಲಿ, ಇದನ್ನು ನಾವು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಹಾಗಾಗಿ ಅವಾಗ ಅದು ಮಾನಸಿಕವಾಗಿ ನಾವು ಸದೃಢತೆ ಪಡಿಬೋದು. ಸಾಮಾಜಿಕ ಆರೋಗ್ಯ ಅಂತ ಹೇಳ್ಬೋದು ಮೂರನೇದು. ಈ ಸಾಮಾಜಿಕ ಆರೋಗ್ಯ ಅಂದರೆ ಬೇರೆಯವರ ಜೊತೆ ನಾವು ತೃಪ್ತಿಕರವಾಗಿ ಸಂಬಂಧವನ್ನು ರೂಪಿಸಿಕೊಳ್ಳುವ ಸಾಮರ್ಥ್ಯಕ್ಕೆ ಸಾಮಾಜಿಕ ಆರೋಗ್ಯ ಅಂತ ಅನ್ಬೋದು. ಈ ಒಂದು ಸಾಮಾಜಿಕ ಆರೋಗ್ಯದಲ್ಲಿ ನಾವು ನಮ್ಮ ಆರೋಗ್ಯನ ಹೆಚ್ಚಿಸ್ಕೊಳ್ಬೇಕಪ್ಪ ಅಂದ್ರೆ ನಾವೇನು ಮಾಡೋದಪ್ಪ ಅಂದರೆ ಇದರಲ್ಲಿ ಒಂದು ಕಮ್ಯುನಿಕೇಷನ್ ಸ್ಕಿಲ್ ಇದರಲ್ಲಿ ಭಾಳ ಭಾಳ ಇಂಪಾರ್ಟೆಂಟು. ಕಮ್ಯುನಿಕೇಷನ್ ಸ್ಕಿಲ್ ಅಂತ ಅಂದರೆ ನಮ್ಮ ಭಾವನೆಗಳನ್ನು, ನಮ್ಮ ಒಂದು ಅನಿಸಿಕೆಗಳನ್ನು ಮುಕ್ತವಾಗಿ ಹಂಚಿಕೊಳ್ಳೋ ಥರ ಇರಬೇಕು. ಇದಾದಮೇಲೆ ನಾವು ಇದರಲ್ಲಿ ಒಂದು ನಮ್ಮ ಸಾಮಾಜಿಕವಾಗಿ ನಾವು ನಮ್ಮ ಸಮಾಜದಲ್ಲಿ ಒಂದು ಸಾಮಾಜಿಕವಾಗಿ ಬೇರೆಯವರಿಗೆ ಹೆಲ್ಪ್ ಮಾಡೋ ಥರ ಹೆಲ್ಪ್ ಮಾಡೋದು ಕೂಡ ಇದರಲ್ಲಿ ತುಂಬ ಒಳ್ಳೆಯದು ಅನಿಸುತ್ತೆ. ಆಮೇಲೆ ನಾವು ಗ್ರೂಪ್ ಚಟುವಟಿಕೆಗಳಲ್ಲಿ ಕೂಡ್ಕೊಳ್ಬೋದು. ಯಾವ ಥರಪ್ಪ ಅಂದರೆ ಈ ಕ್ಲಬ್ಸ್ ಇರೋದಾಗಲಿ, ಒಂದು ಫ್ರೆಂಡ್ಶಿಪ್ ಲಾಫಿಂಗ್ ಕ್ಲಬ್ ಅಂತಾರೆ, ಆ ಥರದ್ದೆಲ್ಲ ಸೇರಿಕೊಳ್ಳೋದಾಗಲಿ, ಒಂದು ಗ್ರೂಪ್ ಚಟುವಟಿಕೆ ಇಟ್ಕೊಂಡು ಅದರಿಂದ ಒಂದು ಸಾಮಾಜಿಕ ಆರೋಗ್ಯನ ನಾವು ವೃದ್ಧಿಪಡಿಸ್ಕೊಳ್ಬೋದು. ನಾಲ್ಕನೇದು ಭಾವನಾತ್ಮಕ ಆರೋಗ್ಯ. ಈ ಭಾವನಾತ್ಮಕ ಆರೋಗ್ಯದಲ್ಲಿ ಏನಿರುತ್ತಪ್ಪ ಅಂದರೆ ನಿಮ್ಮ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವುದು ಮತ್ತು ಅದನ್ನು ನಿರ್ವಹಿಸುವುದು, ಆಮೇಲೆ ಪರಿಣಾಮಕಾರಿಯಾಗಿ ಅದನ್ನು ವ್ಯಕ್ತಪಡಿಸುವುದು. ಇದು ಎದರ ಮೇಲೆ ಡಿಪೆಂಡ್ ಆಗಿರುತ್ತಂದರೆ ನಮ್ಮ ಮಾನಸಿಕ ಆರೋಗ್ಯದ ಮೇಲೆ ಇದು ಡಿಪೆಂಡ್ ಆಗಿರುತ್ತೆ. ನಾವು ಎಷ್ಟು ಮಾನಸಿಕವಾಗಿ ಗಟ್ಟಿಯಾಗಿರ್ತೀವಿ ಅವಾಗ ಈ ಭಾವನಾತ್ಮಕ ಆರೋಗ್ಯ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು.
ಯಾರಲ್ಲಿ ಭಾವನಾತ್ಮಕ ಆರೋಗ್ಯ ಚೆನ್ನಾಗಿರುತ್ತೆ, ಅವರಿಗೆ ಸವಾಲುಗಳು ಬಂದರೆ ನಿಭಾಯಿಸ್ತಾರೆ. ಒಂದು ವೇಳೆ ಹತಾಶೆ ಏನಾದರೂ ಆಯ್ತಪ್ಪ ಅಂದರೆ ಅದರಿಂದ ಬೇಗ ಚೇತರಿಸ್ಕೊಳ್ತಾರೆ. ಹಾಗಾಗಿ ಈ ಭಾವನಾತ್ಮಕ ಆರೋಗ್ಯ ಕೂಡ ತುಂಬ ಇಂಪಾರ್ಟೆಂಟ್ ಬೀಳುತ್ತೆ. ಅಂದರೆ ಆರೋಗ್ಯದಲ್ಲಿ ಒಟ್ಟಾರೆಯಾಗಿ ಈ ನಾಲ್ಕು ಪಾಯಿಂಟ್ಗಳು, ಅಂದರೆ ನಾಲ್ಕು ಆರೋಗ್ಯಗಳು ತುಂಬ ಇಂಪಾರ್ಟೆಂಟು. ಅದು ಒಟ್ಟಾರೆ ಚೆನ್ನಾಗಿದ್ದಾಗ ಒಬ್ಬ ವ್ಯಕ್ತಿನ ಹೆಲ್ತಿ ಆಗಿದ್ದಾನಂತ ನಾವು ಡಿಸೈಡ್ ಮಾಡ್ಬೋದು.